ದಿವಸ ನಾವು ನಮ್ಮ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನ್ ಗ್ರಾಮದಲ್ಲಿ ಒಂದು ಹೊಸ ಪೊಲೀಸ್ ಠಾಣೆಯನ್ನು ಇನಾಗ್ರೇಟ್ ಮಾಡಿದ್ದೀವಿ. ಇದಕ್ಕೆ ಮಾನ್ಯ ರಾಜ್ಯ ಸರ್ಕಾರ ಹಾಗೂ ನಮ್ಮ ರಾಮದುರ್ಗ ಶಾಸಕರವರಿಗೆ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ನಮ್ಮ ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯದಲ್ಲಿ ಅತಿ ದೊಡ್ಡ ಜಿಲ್ಲೆ ಆಗಿದ್ದು, ಇಲ್ಲಿ ಈ ಭಾಗದ ಬಹುದಿನಗಳ ಬೇಡಿಕೆ ಕೂಡ ಆಗಿತ್ತು ಇಲ್ಲಿ ಒಂದು ಪೊಲೀಸ್ ಠಾಣೆಯನ್ನು ಮಾಡಬೇಕನ್ನೋಂಥದ್ದು. ಇಲ್ಲಿ ಈ ಮುಂಚೆ ಆಲ್ರೆಡಿ ಒಂದು ಉಪಠಾಣೆ ಇದ್ದು ಅದನ್ನು ಮೇಲ್ದರ್ಜೆಗೆ ಏರಿಸುವ ಬಹುದಿನಗಳ ಬೇಡಿಕೆ 45 ದಿವಸದ ಕೆಳಗಡೆ ಸರ್ಕಾರ ಮಾನ್ಯ ಮಾಡಿ ಆದೇಶ ಹೊರಡಿಸಿತ್ತು. ಕೇವಲ 45 ದಿವಸಗಳಲ್ಲಿ ನಮ್ಮ ಸರ್ಕಾರದ ಆದೇಶ ಬಂದ ತಕ್ಷಣ ನಮ್ಮ DSP ರಾಮದುರ್ಗರವರು, ರಾಮದುರ್ಗ ಪಾಂಡುರಂಗ ಅವರು, ಈ ಹಿಂದೆ ಇದ್ದಂಥ DSP Ramanagouda ಹಟ್ಟಿರವರು, ಮತ್ತು ನಮ್ಮ CPI Pattan Shetty ಅವರು, ಮತ್ತು ಅದೇ ರೀತಿಯಾಗಿ PSI Ramdurg Sunil Nayak, ಮತ್ತು ಹೊಸದಾಗಿ ನೇಮಿಸಿಕೊಟ್ಟಂಥ PSI Sureban SH Pawar ಅವರು ಯುದ್ಧೋಪಾದಿ ರೀತಿಯಲ್ಲಿ ಇಲ್ಲಿ ಆಗಬೇಕಾದಂಥ ಕರ್ತವ್ಯಗಳನ್ನ ಮತ್ತು ಜೊತೆಗೆ ಒಂದು ಹೊಸ ಪೊಲೀಸ್ ಠಾಣೆ ಆಗಬೇಕು ಅಂತಂದರೆ ಅದಕ್ಕೆ ನಮ್ಮ ಪೊಲೀಸ್ ಐಟಿಯಲ್ಲಿ ಹೊಸದಾಗಿ ಸೇರಿಸಬೇಕು, ಮತ್ತು ಇದಕ್ಕೆ ಒಂದು ಕೋರ್ಟನ್ನು ಅಲಾಟ್ ಮಾಡಿಸ್ಬೇಕು. ಆ ಕೋರ್ಟ್ ಅಲಾಟ್ ಮಾಡೋ ವಿಚಾರದಲ್ಲಿ ನಮ್ಮ ಅಡಿಷನಲ್ SP ಶ್ರುತಿರವರು ಕೂಡ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಮಾಡಿಸಿದ್ದಾರೆ. ಸೊ ಇವರೆಲ್ಲರೂ ಕೂಡ ಜೊತೆಗೆ ಸೇರಿ ಕೆಲಸ ಮಾಡಿದ್ರಿಂದ ಕೇವಲ 45 ದಿವಸಗಳಲ್ಲಿ ಸರ್ಕಾರ ಆದೇಶ ಬಂದ ಕೇವಲ 45 ದಿವಸಗಳಲ್ಲಿ ಇವತ್ತಿನ ದಿವಸ ನಾವು ಈ ಪೊಲೀಸ್ ಠಾಣೆಯನ್ನು ಇನಾಗ್ರೇಷನ್ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಮಾನ್ಯ ಶಾಸಕರು ಕೂಡ, ಕಳೆದ 5 ವರ್ಷದಿಂದ ಈ ವಿಚಾರದ ಹಿಂದೆ ಬೆನ್ಬಿದ್ದು ಸರ್ಕಾರದ ಹತ್ರ ಆರ್ಥಿಕ ಇಲಾಖೆಯಲ್ಲಿ ಸ್ವತಃ ಹೋಗ್ಬಿಟ್ಟು ಅವರಿಗೆ ಮನವೊಲಿಸಿ ಈ ಠಾಣೆಯನ್ನು ಸ್ಯಾಂಕ್ಷನ್ ಮಾಡಿಸಿದ್ರು. ಅವರಿಗೂ ಕೂಡ ಮತ್ತೊಮ್ಮೆ ಕೃತಜ್ಞತೆ ಹೇಳ್ತಾ, ಈ ಭಾಗದ ಜನರಿಗೆ ವಿಶೇಷವಾಗಿ ಸುರೇಬಾನ್ ಮನೆಹಾಳ ಈ ಗ್ರಾಮದ ಅಕ್ಕಪಕ್ಕದ 32 ಗ್ರಾಮಗಳಿಗೆ ಈ ಪೊಲೀಸ್ ಠಾಣೆ ವ್ಯಾಪ್ತಿ ಹೊಂದಿದ್ದು, ಈ ಭಾಗದ ಜನರಿಗೆ ನಾವು ಜನಸ್ನೇಹಿ ಪೊಲೀಸಿನ ಸೇವೆಯನ್ನು ಒದಗಿಸುವ ನಿಟ್ಟಿನಲ್ಲಿ ನಮ್ಮ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಈ ಇನಾಗ್ರೇಷನ್ಗೆ ಕಾರಣ ಆಗಿರ್ತಕ್ಕಂಥ ನಮ್ಮ ಎಲ್ಲ ಅಧಿಕಾರಿಗಳು, ಅಡಿಷನಲ್ SP ರವರುಗಳು ಇಬ್ಬರು, ನಮ್ಮ DSP Ramdurg, CPI Ramdurg, PSI Ramdurg ಮತ್ತು PSI Sureban, ಮತ್ತು ಈ ಠಾಣೆಗೆ ಹೊಸದಾಗಿ ನೇಮಕಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತೇನೆ.
ಸರ್, ಅದೇ ರೀತಿಯಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ನಾವು ಸ್ಟೇಷನ್ಗಳು ಮಾಡ್ತೀವಿ ಅಲ್ಲಿ. ಸೊ ಅದಕ್ಕಾಗಿ ಯಾವ್ದಾದ್ರು ಇನ್ನೊಂದು ಹುಬ್ಬಳ್ಳಿ ಮಟ್ಟದಲ್ಲಿ ಯಾವ್ದಾದ್ರು ಸ್ಟೇಷನ್ ಮಾಡ್ತಾ ಇದ್ದಾರೆ?
ಈಗ ನಾವು ಸದ್ಯಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮಿನಿಮಮ್ ಇನ್ನೂ 7 ಪೊಲೀಸ್ ಸ್ಟೇಷನ್ ಬೇಕು ಅಂತ ಸರ್ಕಾರಕ್ಕೆ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ.
ರಾಮದುರ್ಗ.
ನಾವು 1 ಲಕ್ಷಕ್ಕೆ ಒಂದು ಪೊಲೀಸ್ ಸ್ಟೇಷನ್ ಅಂದರೂ ಕೂಡ ನಮ್ಮ ಜಿಲ್ಲೆಯ ಪಾಪ್ಯುಲೇಷನ್ನು ಸುಮಾರು 42 ಲಕ್ಷ ಇದೆ. ಸೊ ನಮ್ಮಲ್ಲಿ ಪೊಲೀಸ್ ಸ್ಟೇಷನ್ ಇರ್ತಕ್ಕಂಥದ್ದು 36. ಮತ್ತು ಅದೇ ರೀತಿಯಾಗಿ ನಾನು ಈಗಾಗಲೇ ನನ್ನ ಇನಾಗ್ರೇಷನ್ ಭಾಷಣದಲ್ಲಿ ಹೇಳ್ತಾ ಇದ್ದೆ, ನಮ್ಮ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ರಸ್ತೆಗಳಿರೋದ್ರಿಂದ ಮತ್ತು ತುಂಬ ವ್ಯಾಪಕವಾಗಿ ನ್ಯಾಷನಲ್ ಹೈವೇ ಮತ್ತು ಸ್ಟೇಟ್ ಹೈವೇಸ್ ಇರೋದ್ರಿಂದ ಇಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಮಾರಣಾಂತಿಕ ಅಪಘಾತಗಳು ಆಗ್ತಾ ಇದ್ದಾವೆ. ಸೊ ಅದನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ಕೂಡ ನಮಗೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗಳ ಅವಶ್ಯಕತೆ ಇದೆ. ನ್ಯಾಷನಲ್ ಹೈವೇ ಇದೆ, ಈಗ ತಾವು ನೋಡ್ತಾ ಇದ್ದೀರಿ. ಈ ನಮ್ಮ ಇಡೀ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದ ನರನಾಡಿ ಅದು ನಮ್ಮ NH4, which is ನಾವು renamed as NH 48. So ಇವೆಲ್ಲ ವಿಚಾರಗಳಿಂದ ನಾವು ಮತ್ತೊಂದು 2 ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮತ್ತು ಅಥಣಿ ಭಾಗಕ್ಕೆ ಮತ್ತೊಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನು. ಯಾಕಂದರೆ ಅಥಣಿ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಮಹಾರಾಷ್ಟ್ರ ಅಷ್ಟೇ ಅಲ್ಲದೆ ನಮ್ಮ ಬಿಜಾಪುರ ಜಿಲ್ಲೆಯು ಕೂಡ ಸಂಪರ್ಕ ಕಲ್ಪಿಸುವಂಥ ಮುಖ್ಯ ರಸ್ತೆ ಹೊಂದಿಕೊಂಡಿದೆ. ಅದು ಕೂಡ ನ್ಯಾಷನಲ್ ಹೈವೇ ಅಂತ ಆಲ್ರೆಡಿ ಡಿಕ್ಲೇರ್ ಆಗಿದೆ. ಹಾಗಾಗಿ ಅಲ್ಲೂ ಕೂಡ ನಾವೊಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನ ಕೇಳಿದ್ದೀವಿ. ಒಟ್ಟಾರೆಯಾಗಿ ಸರ್ಕಾರದ ಗಮನಕ್ಕೆ ನಮ್ಮ ಜಿಲ್ಲೆಗೆ ಅವಶ್ಯಕತೆ ಇರತಕ್ಕಂಥ ಹೊಸ ಪೊಲೀಸ್ ಸ್ಟೇಷನ್ಗಳು ಅಷ್ಟೇ ಅಲ್ಲದೆ ಹೊಸ ನಮ್ಮ ಸಿಬ್ಬಂದಿಗಳು ಇರೋ ಪೊಲೀಸ್ ಸ್ಟೇಷನ್ಗಳು ಕೂಡ ಸಿಬ್ಬಂದಿಗಳನ್ನ ಹೆಚ್ಚಿಗೆ ಮಾಡಬೇಕು ಅನ್ನುವಂಥ ಒಂದು ಪ್ರಸ್ತಾವನೆಯನ್ನು ಕೂಡ ಮಾನ್ಯ ಸರ್ಕಾರದ ಗಮನಕ್ಕೆ ತಗೊಂಡ್ಬಂದಿದ್ದೀವಿ.
ಸರ್, ಇನ್ನೊಂದು ಸರ್, ಅಕ್ರಮ ಮರಳು ದಂಧೆ ಮತ್ತು ಮಟ್ಕಾ ದಂಧೆಗಳು ಹೆಚ್ಚಾಗಿ ನಡೀತಾ ಇದೆ ಸರ್ ಈ ಭಾಗದೊಳಗೆ, ಇದರ ಬಗ್ಗೆ ಸರ್.
ತಾವು ಹೇಳೋದು ನಿಜ, ನಮ್ಮ ಗಮನಕ್ಕೆ ಬಂದಿದೆ. ನಮ್ಮ ಜಿಲ್ಲಾ ಪೊಲೀಸ್ ಕಾರ್ಯಾಲಯದಿಂದ ನಾವು ಸಾಕಷ್ಟು ರೇಡ್ಗಳನ್ನು ಕೂಡ ನಾವು ಮಾಡಿಸ್ತಾ ಇದ್ದೀವಿ. ಮೊನ್ನೆ ನಮ್ಮ ಫೋನಿನ ಕಾರ್ಯಕ್ರಮದಲ್ಲಿ ಅಕ್ರಮ ಮರಳದ್ದು ಯಾವುದು ಕಂಪ್ಲೇಂಟ್ ಬಂದಿಲ್ಲ ರಾಮದುರ್ಗ ತಾಲೂಕಿಂದು. ಆದರೆ ಈ ಮಟ್ಕ ಮತ್ತು ಅಕ್ರಮ ಸಾರಾಯಿದು ಬಂದಿತ್ತು. ಅದರ ನೆಕ್ಸ್ಟ್ ಡೇನೆ ರಾಮದುರ್ಗ ತಾಲೂಕಿನಲ್ಲಿ 2 ನಾವು ಅಕ್ರಮ ಸಾರಾಯಿ ಮಾರಾಟದ ಕೇಸ್ಗಳನ್ನ ಮಾಡಿದ್ದೀವಿ. ಮತ್ತು ಯಾವುದೇ ಸಾರ್ವಜನಿಕರು ಅಥವಾ ಮಾಹಿತಿದಾರರು ನಮಗೆ ಮಾಹಿತಿಯನ್ನು ಕೊಟ್ಟಲ್ಲಿ ಅವರ ಮಾಹಿತಿಯನ್ನು ಯಾರು ಕೊಟ್ಟಿರ್ತಾರೆ, ಸುದ್ದಿ ಕೊಟ್ಟಿರ್ತಕ್ಕಂಥ ಮಾಹಿತಿದಾರರ ಪರಿಚಯವನ್ನು ನಾವು ಗೌಪ್ಯವಾಗಿಟ್ಟು ನಾವು ಜಿಲ್ಲಾ ಪೊಲೀಸ್ ಕಚೇರಿಯಿಂದಲೇ ಈ ರೇಡ್ಗಳನ್ನು ಕೂಡ ಮಾಡ್ತಾ ಇದ್ದೀವಿ.
Okay.
So ಹಾಗಾಗಿ ಸಾರ್ವಜನಿಕರಲ್ಲಿ ತಮ್ಮ ಮೂಲಕ ವಿನಂತಿ, ಯಾವುದೇ ಅಕ್ರಮ ಚಟುವಟಿಕೆಗಳು, ಅದು ಮಟ್ಕ ಇರ್ಬೋದು, ಅಕ್ರಮ ಮರಳು ಸಾಗಾಣಿಕೆ ಇರ್ಬೋದು, ಅಕ್ರಮ ಸಾರಾಯಿ ಮಾರಾಟ ಇರ್ಬೋದು, ಇನ್ನಿತರ ಯಾವುದೇ ಸೋಷಿಯಲ್ ಈವೆಂಟ್ಸ್ ಇರ್ಬೋದು, ಯಾವುದೇ ಇದ್ದರೂ ಕೂಡ ತಾವು ನಮ್ಮ ಗಮನಕ್ಕೆ ತಗೊಂಬನ್ನಿ. ನಮ್ಮ ವಾಟ್ಸಪ್ ನಂಬರ್ ಕೂಡ ಇದೆ, ಅಲ್ಲಿ ಮಾಹಿತಿ ಹಾಕಿ. ಇಲ್ಲಾಂದರೆ ನಮ್ಮ ಸಾಮಾಜಿಕ ಮಾಧ್ಯಮಗಳಿದ್ದಾವೆ, ಫೇಸ್ಬುಕ್ಕಲ್ಲಿ ಇದೆ, ಮತ್ತು ಇನ್ಸ್ಟಾಗ್ರಾಮ್ ಇದೆ, ವಾಟ್ಸಪ್ ಇದೆ, ಇವೆಲ್ಲಿ ಕೂಡ ನೀವು ಮಾಹಿತಿ ಹಾಕಿದ್ರು ಕೂಡ ನಾವು ಕ್ರಮ ತಗೊಳ್ತಾ ಇದ್ದೀವಿ.
ಓಕೆ.
ಈ ರಾಮದುರ್ಗದಲ್ಲಿ ಸರ್ ಟ್ರಾಫಿಕ್ ಸಮಸ್ಯೆ ಭಾಳ ಇದೆ.
ಮೊದಲು ಮೊದಲು ಸ್ವಲ್ಪ ಕಡಿಮೆ ಇತ್ತು ರೀ. ಈಗ ಇತ್ತೀಚಿಗಿನ ದಿನಗಳಲ್ಲಿ ಈ ಕಬ್ಬಿನ ಸೀಸನ್ಯಾಗಂತೂ ಹೆವಿ ಟ್ರಾಫಿಕ್ದು ಸಮಸ್ಯೆ ಆಗತ್ತೆ ಸರ್. ಇದ್ರ ಬಗ್ಗೆ.
ಅದೇ ರೀ, ಈಗ ನಮ್ಮ ಈಗ ಎಲ್ಲ ಕಡೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮಾಡಲಿಕ್ಕೆ ಆಗಲ್ಲ ರೀ. ನಾವು ಹಂತ ಹಂತವಾಗಿ ಎಲ್ಲ ಕಡೆ ಮಾಡಲಿಕ್ಕೆ ಕ್ರಮ ತಗೋಬೋದು. ನಮಗೆ ಪ್ರಯಾರಿಟಿ ಇರ್ತಕ್ಕಂಥದ್ದು ಅಥಣಿ, ನಿಪ್ಪಾಣಿ ಮತ್ತು ಕಿತ್ತೂರು. ಅಲ್ಲಿ ನಮಗೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ತುಂಬ ಅರ್ಜೆಂಟ್ ಬೇಕಾಗಿದೆ. ಅದಾದಮೇಲೆ ನಾವು ನಮಗೆ ಬೇಸಿಕಲಿ ಟ್ರಾಫಿಕ್ ಪೊಲೀಸ್ ಅಂದರೂ ಕೂಡ ಏನು ಹೇಳಿ, ನಮ್ಮದೇ ಪೊಲೀಸ್ ಕಾನ್ಸ್ಟೇಬಲ್ಸು ಅವರಿಗೆ ಯೂನಿಫಾರ್ಮ್ ಹಾಕಿ ಸ್ಪೆಸಿಫಿಕಲಿ ಅದೇ ಡ್ಯೂಟಿಗೆ ನಿಲ್ಲಿಸ್ತೀವಿ. ಈಗ ಮುಂದಿನ ದಿನಗಳಲ್ಲಿ ಸರ್ಕಾರ ನಮಗೆ ಇಲ್ಲಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನ ಕೊಟ್ಟಾಗ ನಾವು ಅದಕ್ಕೆ ಅಂತ ಮೀಸಲು ಒಂದು ಟ್ರಾಫಿಕ್ ಸಿಬ್ಬಂದಿಗಳನ್ನು ಮಾಡ್ತೀವಿ. ಮತ್ತು ಈಗ ಇರೋ ಸಿಬ್ಬಂದಿಗಳಲ್ಲಿ ಕೂಡ ಎಲ್ಲಿ ಸಮಸ್ಯೆ ಇದೆ ಐಡೆಂಟಿಫೈ ಮಾಡಿ ಜನರ ಅಭಿಪ್ರಾಯಗಳನ್ನ ತಿಳ್ಕೊಂಡು ನಮ್ಮ PSI ರಾಮದುರ್ಗದವರು ಅಲ್ಲಿ ಟ್ರಾಫಿಕ್ಗೆ ರೆಗ್ಯುಲೇಟ್ ಮಾಡಲಿಕ್ಕೆ ನಮ್ಮ ಲಾ ಆ್ಯಂಡ್ ಆರ್ಡರ್ ಸಿಬ್ಬಂದಿನ ನೇಮಿಸ್ತೀವಿ.
ಓಕೆ, ಆಯ್ತು.
ಸರ್, ಮೊದಲೇ ಸಿಬ್ಬಂದಿ ಕೊರತೆ ಇದೆ. ಸುರಬಣಕ್ಕೆ ಈಗ ಹೊಸದಾಗಿ ಠಾಣೆ ಆಗಿರೋದ್ರಿಂದ ನೀವು ಸಿಬ್ಬಂದಿಯನ್ನ ಯಾವ ತರ ಇದನ್ನ ಮಾಡಿದ್ರ? ಎಷ್ಟು ಜನ ಇದ್ದಾರೆ?
ಈಗ ನಾವು ಇಡೀ ಜಿಲ್ಲೆಯಿಂದ ಈಗ ನಮ್ಮ ಇಲ್ಲಿ ಸಿಬ್ಬಂದಿಗಳು ಏನು ಸ್ಯಾಂಕ್ಷನ್ ಆಗಿದ್ದಾರೆ, ನಮ್ಮ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಪೊಲೀಸ್ ಠಾಣೆಯಿಂದ ನಾವು ಒಬ್ಬೊಬ್ಬರನ್ನ ತೆಗೆದು ಕೊಟ್ಟಿದ್ದೀವಿ. ಈಗ ನಮ್ಮ ಈ ಪೊಲೀಸ್ ಸ್ಟೇಷನ್ಗೆ 40
Sir, 20 PC sir, 12 HC sir, 4 ASI.
ಹಾಂ So 20, 40, 36 plus PSIs, PSI.
Yes, 1 PSS.
So ಇಷ್ಟು ಸ್ಯಾಂಕ್ಷನ್, ಎರಡು PSI sanction ಆಗಿದೆ. ಸೊ 40 ಜನ ಸಿಬ್ಬಂದಿ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ನಾವು ಈಗ 30 ಜನರನ್ನ ಕೊಟ್ಟಿದ್ದೀವಿ. So it is a continuous process. ನಾವು ಈಗ ರಾತ್ರೋರಾತ್ರಿ ಪ್ರೊಡ್ಯೂಸ್ ಮಾಡಲಿಕ್ಕೆ ಆಗಲ್ಲ. ಈಗ ಆಲ್ರೆಡಿ ನಮ್ಮದು ರಿಕ್ರೂಟ್ಮೆಂಟ್ಗೂ ಕೂಡ ನಾವು ರಿಕ್ವೆಸ್ಟ್ ಕಳಿಸಿದ್ದೀವಿ. ಈಗ ಚುನಾವಣೆ ಇರೋದ್ರಿಂದ ರಿಕ್ರೂಟ್ಮೆಂಟು ಸ್ವಲ್ಪ ಡಿಲೇ ಆಗುತ್ತೆ. ಚುನಾವಣೆ ಮುಗಿದ ನಂತರ ರಿಕ್ರೂಟ್ಮೆಂಟ್ ಆದಾಗ ಅಟ್ಲೀಸ್ಟ್ ನಮ್ಮದು ಏನು ಸ್ಯಾಂಕ್ಷನ್ ಇದೆ ಅಷ್ಟನ್ನಾದರೂ ನಾವು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ನಮಗೆ ಅದಕ್ಕಿಂತ ಹೆಚ್ಚಿನ ರಿಕ್ವೈರ್ಮೆಂಟ್ ಇರೋದು ಈ ಸ್ಯಾಂಕ್ಷನ್ ಸ್ಟ್ರೆಂಗ್ತನ್ನೇ ನಾವು ಹೆಚ್ಚಿಗೆ ಮಾಡಬೇಕು. ಅದಕ್ಕೆ ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಸರ್ಕಾರದ ಹಂತದಲ್ಲಿ ಮತ್ತು ಮಾನ್ಯ ಗೃಹ ಮಂತ್ರಿಗಳು ಕಳೆದ ಬಾರಿ ನಮ್ಮ ಜಿಲ್ಲೆಗೆ ಭೇಟಿ ಕೊಟ್ಟಾಗ ಆ ಸಂದರ್ಭದಲ್ಲೂ ಕೂಡ ಮಾತಾಡಿದ್ದೀವಿ. ಅದನ್ನು ಅವರು.